ಸಿದ್ದರಾಮಯ್ಯನವರು ಯಾವಾಗ ಏನನ್ನು ಹೇಳ್ತಾರೋ ಅದನ್ನು ವಿರುದ್ಧವಾಗಿ ಮಾಡ್ತಾರೆ. ಸಿದ್ದರಾಮಯ್ಯನವ್ರಿಗೆ ಏನಾಗ್ಬಿಟ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಅವರ ವಯಸ್ಸಿನ ಕಾರಣವೋ ಅಥವಾ ನಡೆಯಲ್ಲಿ ಅವರು ಬದಲಾವಣೆ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಜನತಾದಳದಲ್ಲಿ ಇರುವವರೆಗೆ ಅವರನ್ನು ಎಲ್ಲರೂ ಕೂಡ ನಾವು ಅವರನ್ನು ಬಹಳ ಉತ್ತಮರು ಅಂತೇಳಿ ಬಹಳ ಜನರು ಅವರನ್ನೇ ಫಾಲೋ ಮಾಡ್ತಿದ್ರು. ಈಗ ನೋಡಿದರೆ ಅವರು ಈ ತಪ್ಪು ಹೆಜ್ಜೆಗಳು ಮತ್ತೆ ಅವರ ನಡೆಗಳು ಕಂಡವರು ಇವತ್ತು ಅವರಿಗೆ ಛೀಮಾರಿ ಆಗ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಅಂದರೆ ಅವರು ಇಷ್ಟೊಂದು ಬದಲಾಗ್ತಾರೆ ಅಧಿಕಾರಕ್ಕಾಗಿ. ಕಾಂಗ್ರೆಸ್ ಸೇರಿದ ಮೇಲೆ ಅಧಿಕಾರದಲ್ಲಿ ಕೂತಿರಬೇಕು ಅನ್ನೋ ಕಾರಣಕ್ಕೆ ಅವರು ಇಂತಹ ಅವಿವೇಕದ ಕೆಲಸವನ್ನು ಮಾಡ್ತಾರೆ ಅಂತ ನಾವ್ಯಾರೂ ತಿಳ್ಕೊಂಡಿರಲಿಲ್ಲ. ಈಗ ನೋಡಿದರೆ ಇಡೀ ಜನ ಅವರಿಗೆ ಶಾಪ ಆಗ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ.